ಮೇನ್ ಪ್ರಶ್ನೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಇದು ಒಂದಂಕದ ಪ್ರಶ್ನೆಗಳು. ಸೊ ಇಲ್ಲಿ ಹದಿಮೂರನೇ ಪ್ರಶ್ನೆಯನ್ನ ಗಮನಿಸಿ. ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನವು ಥೀಟಾ ಡಿಗ್ರಿ ಆದಾಗ ತ್ರಿಜ್ಯಾಂತರ ವೃತ್ತಖಂಡದ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ. ಸೊ ನೋಡಿ, ಇಲ್ಲಿ ಒಂದು ವೃತ್ತಖಂಡ. ಸೊ ಈ ಒಂದು ವೃತ್ತದಲ್ಲಿ ಓ ಒಂದು ವೃತ್ತ ಕೇಂದ್ರ. ಸೊ ಇಲ್ಲಿ ಥೀಟಾ ಇದೇನಾಗತ್ತೆ, ಥೀಟಾ ಈ ಒಂದು ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನವು ಥೀಟಾ ಡಿಗ್ರಿ ಆದಾಗ ತ್ರಿಜ್ಯಾಂತರ ವೃತ್ತಖಂಡ. ಸೊ ನಾವೇನ್ ಮಾಡ್ಬೇಕಿಲ್ಲಿ, ಈ ಒಂದು ತ್ರಿಜ್ಯಾಂತರ ವೃತ್ತಖಂಡದ ವಿಸ್ತೀರ್ಣ ಎ ಪಿ ಬಿ ಅಂತ ಹೇಳಿದ್ರೆ ನಾವಿಲ್ಲಿ ತ್ರಿಜ್ಯಾಂತರ ಖಂಡ A P B O. So ಇದರ ಒಂದು ವಿಸ್ತೀರ್ಣ ಏನಾಗತ್ತೆ, ಈ ಒಂದು ಕೋನ ಎಷ್ಟಿದೆ ಥೀಟಾ ಬಾಗಿಲೆ ಈ ಒಂದು ವೃತ್ತದ ಪೂರ್ಣ ಕೋನ ಎಷ್ಟಿರತ್ತೆ ಮುನ್ನೂರ ಅರವತ್ತು ಡಿಗ್ರಿ ಇರತ್ತೆ. ಸೊ ನಾವು ಯಾವ್ದನ್ನ ಹೇಳ್ಬೇಕಿಲ್ಲಿ, ಈ ಒಂದು ತ್ರಿಜ್ಯಾಂತರ ಖಂಡ ಈ ಭಾಗದ ವಿಸ್ತೀರ್ಣವನ್ನ ಹೇಳ್ಬೇಕು. ಸೊ ಹಾಗಾದ್ರೆ ಇಲ್ಲಿ ಥೀಟಾ ಬಾಗಿಲೆ ಮುನ್ನೂರ ಅರವತ್ತು ಗುಣಿಸು ಏನಾಯ್ತು ವಿಸ್ತೀರ್ಣ. So pi r square. So ಇದೇನಾಯ್ತು ಮಕ್ಕಳೇ, ಈ ಒಂದು ವೃತ್ತ ತ್ರಿಜ್ಯಾಂತರ ವೃತ್ತಖಂಡದ ವಿಸ್ತೀರ್ಣದ ಸೂತ್ರ ಆಗತ್ತೆ. ಸೊ ಈ ಒಂದು ಸೂತ್ರವನ್ನ ಬಳಸ್ಕೊಂಡು ನೀವು ಅನೇಕ ರೀತಿಯ ಲೆಕ್ಕಗಳನ್ನ ಮಾಡ್ತಾ ಹೋಗ್ತೀರಾ, ಆಯ್ತಾ? ಸೊ ಇದೇನಾಯ್ತು, ಈ ಒಂದು ತ್ರಿಜ್ಯಾಂತರ ವೃತ್ತಖಂಡದ ವಿಸ್ತೀರ್ಣ ಆಗುತ್ತದೆ.